ಸುಮಾರು ವರ್ಷಗಳಿಂದ ಹಿಂದೆ ಇದೇ ಒಂದು ಈ ಈ ಜಾತ್ರೆಗೆ ನಾಟಕ ಮಾಡಿದ್ದಲ್ಲ ಸುಮಾರು ವರ್ಷಗಳಿಂದ ನಾಟಕಗಳನ್ನ ಪ್ರತಿ ವರ್ಷವೂ ಜರುಗುತ್ತಾ ಬಂದಿದ್ದೇವೆ ಈ ವರ್ಷವಾದರೂ ಕೂಡ ಅಣ್ಣನ ಕಣ್ಣೀರು ಅರ್ಥಾರ್ಥ ಸತೀ ಸುನಂದ ಎಂಬ ಸುಂದರ ಸಾಮಾಜಿಕ ನಾಟಕವೂ ಕೂಡ ಸರಿಯಾಗಿ ಹತ್ತು ಮೂವತ್ತು ಗಂಟೆಗೆ ಬಹಳ ವಿಜೃಂಭಣೆಯಿಂದ ನುರಿತ ಕಲಾವಿದರಿಂದ ಹಾಸ್ಯಭರಿತ ಕಲಾವಿದರಿಂದ ಮತ್ತು ಸಾಮಾಜಿಕ ಕಾರ್ಯ ಕಾರ್ಯಗಳನ್ನು ಸಾಮಾಜಿಕ ಒಂದು ವ್ಯವಸ್ಥೆಯನ್ನ ಕುರಿತು ಮಾಡಿರ್ತಕ್ಕಂಥ ನಾಟಕ ಈ ನಾಟಕ ಕೂಡ ಇದೇ ಗ್ರಾಮದ ಯುವಕರು ಮಾಡತಕ್ಕಂತ ನಾಟಕ ಆಗಿದೆ ಆದ ಕಾರಣ ಎಲ್ಲಾ ಭಕ್ತಾದಿಗಳು ಎಲ್ಲಾ ನಾಡಿನ ಭಕ್ತಾದಿಗಳು ಕೂಡ ಶ್ರೀ ಹುಚ್ಚಲಿಂಗೇಶ್ವರ ಒಂದು ಜಾತ್ರೆಗೆ ಬಂದು ಈ ಜಾತ್ರೆಯನ್ನ ವಿಜೃಂಭಣೆಯಿಂದ ತಾವೆಲ್ಲರೂ ಅನುಕೂಲ ಮಾಡಿಕೊಡುವಂತ ತಮ್ಮಲ್ಲಿ ಈ ಜಾತ್ರಾ ಒಂದು ವಿಷಯವನ್ನ ನಾವು ವಿಚಾರವಾಗಿ ಪ್ರಸ್ತಾಪಿಸುತ್ತೇವೆ ಬರಬೇಕೆಂದು ನಮ್ಮ ಏನಂತ ಚಂದ್ರಶೇಖರ್ ಪುರುಷ ಶ್ರೀ ಹುಚ್ಚಲಿಂಗೇಶ್ವರರ ಒಂದು ಕಮಿಟಿ ವತಿಯಿಂದ ಮತ್ತು ಎರಡು ತಾರೀಕ ಬುಧವಾರರಂದು ಶ್ರೀ ಷಠಸ್ಥಲ ಬ್ರಹ್ಮ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ತೆರೀನ್ಮಠ ಬಡದಾಳವರು ಈ ನಮ್ಮ ಅಗ್ನಿ ಪುಟು ಕಾರ್ಯಕ್ರಮಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ ಮತ್ತು ನಮ್ಮೂರಿನ ಕೈಲಾಸಲಿಂಗ ಶಿವಾಚಾರ್ಯರು ಕೂಡ ಈ ಅಗ್ನಿ ಪುಟು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಭಕ್ತಾದಿಗಳು ತಾವೆಲ್ಲ ಶ್ರೀ ಹುಚ್ಚಲಿಂಗೇಶ್ವರರ ಜಾತ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವು ಈ ಜಾತ್ರೆಯನ್ನು ಯಶಸ್ವಿ ಮಾಡಿ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ ಅದರಂತೆ ಮೂರು ತಾರೀಕ ಗುರುವಾರದಂದು ಶ್ರೀ ಹುಚ್ಚಲಿಂಗೇಶ್ವರರ ಮತ್ತು ಡ್ರಾಮಾ ಪ್ರೊಡಕ್ಷನ್ ಅವರ ಅಣ್ಣನ ಕಣ್ಣೀರು ಅರ್ಥ ಅರ್ಥ ಸುನಂದ ಎಂಬ ಸುಂದರ ಸಾಮಾಜಿಕ ನಾಟಕ ಇರುತ್ತದೆ ಆ ನಾಟಕ ತಾವೆಲ್ಲ ಆಗಮಿಸಿ ನಾಟಕದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡಬೇಕಾಗಿ ತಮಗೆ ತಮ್ಮಲ್ಲಿ ಕೇಳ್ಕೊಳ್ತೇವೆ ನನ್ನ ಹೆಸರು ರವಿಕುಮಾರ್ ಶಿಂಘೆ ಎಲ್ಲ ಭಕ್ತರು ಈ ನಮ್ಮ ಗೌರ್ವಿ ಉಚ್ಚಲಿಂಗೇಶ್ವರ ಜಾತ್ರೆಗೆ ಎಲ್ಲರೂ ಬಂದು ದರ್ಶನ ದರ್ಶನ ಬಹಳ ಕೃಷಿ ಶ್ರೀ ಜಗದ್ಗುರು ಹುಚ್ಚಲಿಂಗೇಶ್ವರ ಜಾತ್ರಾ ಕಡೆ ನಿಮಿತ್ತವಾಗಿ ಈ ನಮ್ಮೂರಿನ ಮಹಾನ್ ವ್ಯಕ್ತಿಗಳು ಹಾಗೂ ನಮ್ಮ ಹೊಣೆಯ ಎಲ್ಲ ವಿರುಹಿಗಳು ಪರಸ್ಥಾನಿಯನ್ನು ಬಂದಂಥ ಎಲ್ಲ ಭಕ್ತಾದಿಗಳು ಈ ಜಾತ್ರೆಯನ್ನು ಯಶಸ್ವಿಗೊಳಿಸುವುದಾಗಿ ತಮ್ಮಲ್ಲಿ ಕಮಿಟಿ ಉತ್ತರಿಸಿ ಕೇಳ್ಕೊತಾ ಇದ್ದೇವೆ